ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಎಷ್ಟೋ ಸಲ ಸಮಸ್ಯೆಗಳಲ್ಲೇ ಇರ್ತೀವಿ, ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರನೇ ಸಿಕ್ಕಿರಲ್ಲ. ಸಮಸ್ಯೆಗಳ ಮಧ್ಯೆನೇ ಹೋರಾಡೋ ಹೆಣ್ಮಕ್ಳು ಅವರ ಸಮಸ್ಯೆನೇ ದೊಡ್ಡದು ಅನ್ಕೊಳ್ಳುವಾಗ ಮತ್ತೊಬ್ಬರ ಸಮಸ್ಯೆಗಳಿಗೆ ಧ್ವನಿಯಾಗೋರು ಯಾರು ಅಂತ ಯೋಚನೆ ಮಾಡ್ತೀವಿ. ಹಂಗಾದ್ರೆ ಈ ಧ್ವನಿಯಾಗೋಕೆ ಯಾರೂ ಜನನೇ ಇರಲ್ವಾ ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಅಂತವರು ಕೂಡ ನಮ್ ಜೊತೆಲಿ ಇದ್ದೇ ಇರ್ತಾರೆ. ಯಾರು ಇವತ್ತಿನ ವನಿತಾ ವಿಹಾರದಲ್ಲಿ ನಮ್ ಜೊತೆ ಆಗ್ತಾ ಇರುವಂತಹ ವಿಶೇಷ ಪ್ರತಿಭೆ ಅಂದ್ರೆ ಇವರು ಬರೀ ಒಂದು ವಿಷಯದಲ್ಲಿ ಪ್ರತಿಭೆ ಇಲ್ಲ, ಬಹುಮುಖ ಪ್ರತಿಭೆ Amrita Harish ಅವರು ನಮ್ ಜೊತೆಲಿದ್ದಾರೆ. ಫೋರೆನ್ಸಿಕ್ ಗ್ರಾಫೋಲಜಿಯಲ್ಲಿ ಪ್ರಮಾಣ ಪತ್ರವನ್ನ ಪಡೆದವರು Amrita Harish ಅವರು. ಬರಹಗಾರ್ತಿ, will creations podcast ಮೂಲಕ ಕಾರ್ಮಿಕರ ಸಂಘದ ಡಿಜಿಟಲ್ ವಿಭಾಗದ ಅಧ್ಯಕ್ಷರಾದವರು, ಕಿರುಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ, ಅಭಿನಯಿಸಿದ್ದಾರೆ, ಸಂಗೀತ ಸಂಯೋಜನೆ ಮಾಡಿದ್ದಾರೆ, ಹಾಡಿದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಹಾಡ್ತಾರೆ ಕೂಡ. ಗೋಲ್ಡನ್ ಸ್ಟಾರ್ ವುಮೆನ್ ಅವಾರ್ಡ್ ನ ತಗೊಂಡಿದ್ದಾರೆ. ಮಹಿಳಾ ರತ್ನ ಪ್ರಶಸ್ತಿಗೆ ಭಾಜನರಾದವರು. ಹಸ್ತಲೇಖದಿಂದ ಪ್ರಾಮಿಸಿಂಗ್ ವುಮೆನ್ ಆಂಟರ್ಪ್ರಿನರ್ ಅನ್ನೋ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ Amrita Harish ಅವರು. ಜೊತೆಗೆ ಹ್ಯೂಮನ್ ರೈಟ್ಸ್ ಮತ್ತೆ ಆಂಟಿ ಕರಪ್ಷನ್ ಫೋರಂನಿಂದ ಕೂಡ ಮಹಿಳಾ ಧ್ವನಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಭಾರತದ ಪ್ರಖ್ಯಾತ ಪ್ರಶಸ್ತಿಗಳಲ್ಲಿ ಒಂದಾದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಐವತ್ತನೇ ವರ್ಷದ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇವರ ಸಾಧನೆ ಏನು, ಏನೆಲ್ಲ ವಿಷಯ ಅಡಗಿದೆ ಇವರಲ್ಲಿ ಅನ್ನೋದ್ರ ಬಗ್ಗೆ ಈಗ Amrita Harish ಅವ್ರನ್ನೇ ಮಾತಾಡಿಸ್ತೀವಿ. ನಮಸ್ತೆ ಅಮೃತ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮ್ಗೆ.
ನಮಸ್ತೆ ಮ್ಯಾಮ್, thank you so much.
So ಸಾಕಷ್ಟು ವಿಷಯಗಳಲ್ಲಿ ನೀವು ಪರಿಣಿತಿನ ಪಡೆದವರು. ಮೊದಲನೇದಾಗಿ ನಿಮ್ ಜೊತೆಲಿ ಮಾತಾಡಬೇಕು ಅಂತ ಅನ್ನಿಸ್ತಾ ಇರೋದು ಗ್ರಾಫೋಲಜಿ ಬಗ್ಗೆ.
ಖಂಡಿತ ಮ್ಯಾಮ್. ಗ್ರಾಫಾಲಜಿ ಅಂದ್ರೆ ಸ್ಟಡಿ ಆಫ್ ಗ್ರಾಫ್ ಅಂತ. ಇದನ್ನ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಅಂತಾನೂ ಕರೀತಾರೆ. ಅಂದ್ರೆ ಹ್ಯಾಂಡ್ ರೈಟಿಂಗ್ ಅಂದ್ರೆ ನಾವು ಕೈ ಬರಹ ಏನಿದೆ ಅದನ್ನ ಅನಲೈಸ್ ಮಾಡೋದು, ಹಾಗೆ ಅದರದೇ ಒಂದು ರೀತಿಯ ಮೂಲಕ ಅದಕ್ಕೆ ಥೆರಪಿಯನ್ನ ಕೊಡೋದು, ಇವೆಲ್ಲವನ್ನು ಸೇರಿಸಿ ಸ್ಟಡಿ ಮಾಡೋದನ್ನ ಗ್ರಾಫಾಲಜಿ ಅಂತ ಕರೀತಾರೆ. ಅಂದ್ರೆ ಇದ್ರ ಬಗ್ಗೆ ಅಧ್ಯಯನ ಮತ್ತು ಇದರದೇ ಒಂದು ರೀತಿಯಲ್ಲಿ ಇದಕ್ಕೆ ಸಹಾಯ ಅಥವಾ ಇದಕ್ಕೆ ಟ್ರೀಟ್ಮೆಂಟ್ ಅನ್ನ ಕೊಡುವಂಥದ್ದನ್ನ ಗ್ರಾಫಾಲಜಿ ಅಂತ ಕರೀತಾರೆ.
ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಬಗ್ಗೆ ನಾವು ಮಾತಾಡೋದಾದ್ರೆ ಹೇಗೆ ವರ್ಕ್ ಆಗತ್ತೆ? ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಬಗ್ಗೆನೂ ನೀವು ಸರ್ಟಿಫಿಕೇಶನ್ ತಗೊಂಡವರು, ಹೇಗೆ ವರ್ಕ್ ಆಗತ್ತೆ? ಮತ್ತೆ ಒಬ್ಬ ಮನುಷ್ಯ ಅಂದ್ರೆ ಅದು ಅವನಿಗೆ ಬರವಣಿಗೆ ಕೆಲವು ಸಲ ಇರಬಹುದು, ಇಲ್ಲದೆ ಇರಬಹುದು, ಹೇಗೆ ಇಂಪ್ಯಾಕ್ಟ್ ಆಗತ್ತೆ?
Wonderful ma'am. ಮೊದಲನೇದು ಈ ಗ್ರಾಫಾಲಜಿ ಸ್ಟಡಿನಲ್ಲಿ ಏನ್ ಬರುತ್ತೆ ಅಂದ್ರೆ ಕೈ ಬರಹ ಅಂತ ಬರುತ್ತೆ. ಕೈ ಬರಹದಲ್ಲಿ ಅಕ್ಷರವೇ ಇರಬೇಕು ಅಂತಲ್ಲ, ನಾವು ಬರೆಯುವಂತಹ ಬರವಣಿಗೆಯನ್ನ ನೋಡಿ ನಮ್ಮ ಮನಸ್ಥಿತಿ, ನಮ್ಮ ಪ್ಯಾಟ್ರನ್ಸ್, ನಮ್ಮ ಬಿಹೇವಿಯರ್ ಇದೆಲ್ಲವನ್ನೂ ನಾವು ಅದರಲ್ಲಿ ಅನಲೈಸ್ ಮಾಡ್ಬೋದು. ಪ್ಯಾಟ್ರನ್ ಅಂದ್ರೆ ಉದಾಹರಣೆಗೆ ಈಗ ಫಾರ್ ಎಕ್ಸಾಂಪಲ್ ನಾನು ಇವತ್ತಿನಿಂದ ದಿನ ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದೇಳೋದು, ಅಲಾರಾಮ್ ಇಟ್ಕೊಂಡು ಎದ್ದೇಳೋದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇಪ್ಪತ್ತೊಂದು ಅಥವಾ ಇಪ್ಪತ್ತೈದನೇ ದಿವಸಕ್ಕೆ ಆಟೋಮೆಟಿಕ್ಕಾಗಿ ವಿತೌಟ್ ಅಲಾರಾಮ್ ನಾವು ಎದ್ದೇಳಕ್ಕೆ ಶುರು ಮಾಡ್ತೀವಿ. ಇದನ್ನು ಪ್ಯಾಟರ್ನ್ ಅಂತೀವಿ. ಮತ್ತು ನಾವು ಗಾಡಿನಲ್ಲಿ ಹೋಗ್ತಾ ಹೋಗ್ತಾ ನಮ್ಮ ಮನೆಗೆ ಕರೆಕ್ಟಾಗಿ ಹೋಗ್ತೀವಿ, ಏನೋ ಹಾಡು ಹೇಳ್ಕೊಂಡು ಯೋಚನೆ ಮಾಡಿ ಹೋಗಿ, ಇದನ್ನು ಪ್ಯಾಟ್ರನ್ ಅಂತೀವಿ.
ಕರೆಕ್ಟ್.
ಈ ಪ್ಯಾಟ್ರನ್ಸ್ ಅನ್ನೋದು ನಮ್ಮ ನ್ಯೂರಾನ್ಸ್ ಅಂದರೆ ನಮ್ಮ ಬ್ರೈನಲ್ಲಿರೋ ನ್ಯೂರಾನ್ ಸೆಲ್ಸಿಂದ ಕ್ರಿಯೇಟ್ ಆಗಿರುತ್ತೆ. ಈ ನ್ಯೂರಾನ್ಸು ಒಂದಕ್ಕೊಂದು ಈ ಕರೆಂಟ್ ವೈರ್, ಸಿಂಪಲ್ ಆಡು ಭಾಷೆಯಲ್ಲಿ ಹೇಳಬೇಕಾದ್ರೆ ನೆಟ್ವರ್ಕ್ ಆಗಿ ಇದು ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡಿರುತ್ತೆ.
ನೆಟ್ವರ್ಕ್ ಆಗಿರೋ ಥರ.
ಒಬ್ಬ ಮನುಷ್ಯ ಒಂದು ಡಾಟ್ನ ಇಡ ಇಡಬೇಕಾದ್ರೆ ಎಂಟು ಸಾವಿರ ನ್ಯೂರಾನ್ಸು ಕಮ್ಯುನಿಕೇಟ್ ಮಾಡಿ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ, ಬರೀ ಒಂದು ಡಾಟ್ ಇಡಬೇಕಾದ್ರೆ.
ಓ
ಇನ್ನು ನಾವೇನನ್ನೋ ಬರೀತಿದ್ದೀವಿ ಅಂದಾಗ ನಮ್ಮ ತಲೆಯಲ್ಲಿ ಇನ್ನೆಷ್ಟು ನ್ಯೂರಾನ್ಸ್ಗಳು ಆಕ್ಟಿವ್ ಆಗಿ ವರ್ಕ್ ಮಾಡ್ತಿರುತ್ತೆ, ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡಿರುತ್ತೆ. ಈ ಪ್ಯಾಟ್ರನ್ಸ್ ಹೇಗೆ ಆಗಿದೆ, ಇದು ಏನು ಮಾಡ್ತಿದೆ, ನಾನು ಏನು ಅನ್ನೋದನ್ನು ಈ ಒಂದು ಕೈ ಬರಹದ ಮೂಲಕ ನಾವು ಕಂಡುಹಿಡಿಬೋದು. ಉದಾಹರಣೆಗೆ ನನ್ನ ಬರವಣಿಗೆ ಅಥವಾ ಯಾವುದೇ ವ್ಯಕ್ತಿಯ ಬರವಣಿಗೆ ನೋಡಿದಾಗ ಈ ವ್ಯಕ್ತಿಗೆ ರಿಲೇಷನ್ಶಿಪ್ ಪ್ರಾಬ್ಲಮ್ ಇದೆಯಾ, ಅವ್ರ ಫೈನಾನ್ಷಿಯಲ್ ಇಂಬ್ಯಾಲೆನ್ಸ್ ಇದೆಯಾ, ಅವರ ಮಾನಸಿಕ ಸ್ಥಿತಿ ಏನು, ಇದರಲ್ಲಿ ಎಷ್ಟರ ಮಟ್ಟಕ್ಕೆ ಇದೆ ಅಂದರೆ ನಾವು ಈ ಮನುಷ್ಯನ ಮನಸ್ಥಿತಿ ಪಾಸಿಟಿವಾ, ಸುಳ್ಳು ಹೇಳ್ತಾರಾ ಅಥವಾ ಸತ್ಯವಾಗಿ ನಡ್ಕೊತಾರಾ, ಎಂತೂಸಿಯಾಸ್ಟಿಕಾ, ಲೇಸಿನಾ, ಡಿಪ್ರೆಷನ್ಲಿದ್ದಾರಾ, ಸ್ಪ್ಲಿಟ್ ಪರ್ಸ್ನಾಲಿಟಿ ಸಹ ಇದ್ರಲ್ಲಿ ಹೇಳ್ಬೋದು.
ಓ
ಸೊ ಈ ರೀತಿಯಾದಂತಹ ಒಂದು ರಿಸರ್ಚ್ ಏನಿದೆ ಇದು ನಮಗೆ ಪಾಶ್ಚಾತ್ಯದಿಂದ ಬಂದಿದ್ರೂ ಸಹ ಇದರ ರೂಟ್ಸ್ ಮೂಲವಾಗಿ ನಮ್ಮ ಹಿಂದೂ ಅಥವಾ ನಮ್ಮ ಸನಾತನದಲ್ಲಿ ಇದು ಮುಂಚೆನೇ ಆಲ್ರೆಡಿ ರಿಸರ್ಚ್ ಆಗಿತ್ತು ಅನ್ನೋದು ಎವಿಡೆನ್ಸ್ಗಳು ಸಿಕ್ಕಿದೆ, ಸಿಗ್ತಾನೂ ಇದೆ, ಇದ್ರ ಮೇಲೆ ರಿಸರ್ಚ್ ಮಾಡ್ತಾನೂ ಇದ್ದಾರೆ.
ಓಕೆ, ನನಗಿಲ್ಲಿ ಇನ್ನೊಂದು ಪ್ರಶ್ನೆ ಮೂಡ್ತಾ ಇರೋದೇನು ಅಂದರೆ, ಈಗ ನೀವು ಹೇಳಿದ್ರಿ ಸಾಕಷ್ಟು ಸಮಸ್ಯೆಗಳನ್ನು, ಏನೆಲ್ಲ ಸಮಸ್ಯೆಗಳಿದೆ ಮನುಷ್ಯನಿಗೆ ಅಂತ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಅಲ್ಲಿ ನಾವು ಕಂಡುಹಿಡಿಬಹುದು ಅಂತ. ಸಮಸ್ಯೆಗಳನ್ನು ಕಂಡುಹಿಡಿಬಹುದು, ಆಯಿತು. ಅಲ್ಲಿ ಪರಿಹಾರ ಕೂಡ ಸಿಗತ್ತಾ? ಒಬ್ಬ ಮನುಷ್ಯ ಅಥವಾ ಒಂದು ಹುಡುಗ ಹುಡುಗಿ ಚಿಕ್ಕ ಮಕ್ಕಳಾದರೂ ಕೂಡ ಅವರ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ಸರಿ ಮಾಡಬೇಕು ಅಂತಂದ್ರೆ ಹ್ಯಾಂಡ್ ರೈಟಿಂಗ್ ಸರಿ ಮಾಡೋದ್ರ ಮೂಲಕ ಅವರ ಲೈಫ್ ಸ್ಟೈಲ್ನೂ ಕೂಡ ಸರಿ ಮಾಡಬಹುದಾ? ಇದಕ್ಕೆ ಪರಿಹಾರ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಮ್ಯಾಮ್. ಯಾಕೆಂದರೆ ಇದು ಒಂದು ರಿವರ್ಸ್ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡುತ್ತೆ. ಉದಾಹರಣೆಗೆ ಒಂದು ಲೋಟ ನೀರು ನೋಡ್ತೀವಿ, ಅದಕ್ಕೆ ಅದನ್ನು ನೋಡಿದಾಗ ಅದು ಬಿಸಿ ನೀರೋ ತಣ್ಣೀರೋ ಅಂತ ಗೊತ್ತಾಗಲ್ಲ, ಮುಟ್ಟದಾಗ ಗೊತ್ತಾಗತ್ತೆ. ಹೇಗೆ ನಮಗೆ ಸೆನ್ಸರಿ ಆರ್ಗನ್ಸ್ ಅಂದರೆ ಕೈ ಬೆರಳುಗಳಿಂದ ಸ್ಪರ್ಶವಾಗಿ ಬ್ರೈನಿಗೆ ರಿವರ್ಸ್ ಇಂಜಿನಿಯರಿಂಗ್.
ಕರೆಕ್ಟ್.
ಇದೇ ರೀತಿನಲ್ಲಿ ನಾನು ಒಂದು ಬಾಟ್ಲನ್ನ ಎತ್ತಿಡಬೇಕು ಅಂದರೆ ನನ್ನ ಬ್ರೈನ್ ಹೇಳುತ್ತೆ ಇದನ್ನ ಎತ್ತಿಡು ಅಂತ ಸಿಗ್ನಲ್ ಕೊಡುತ್ತೆ, ನಾನು ಮೂವ್ ಮಾಡ್ತೀನಿ. ಇದು ಸೇಮ್ ಪ್ಯಾಟ್ರನ್. ನಾನು ಏನು ಬರಿತಿದ್ದೀನಿ, ನನ್ನ ಮನಸ್ಸಿನಲ್ಲಿ ಸ್ಟೋರ್ ಆಗಿರುವಂತಹ ವಿಷಯಗಳ ಪ್ಯಾಟ್ರನ್ಸ್ನ ಬರಿತೀವಿ. ನಮ್ಮಂಥ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ಸ್ ಏನು ಮಾಡ್ತಾರೆ, ಡಿಕೋಡ್ ಮಾಡ್ತಾರೆ.
ಹ್ಮ್ ಹ್ಮ್.
ಅಂದರೆ ಜ್ವರ ಬಂದಿದೆಯಾ ಬಂದಿಲ್ವಾ ಅನ್ನೋ ಥರ ನಾವು ನೋಡ್ತೀವಿ. ಓಕೆ, ಈ ವ್ಯಕ್ತಿಗೆ ಹಿಂಗಿಂಗಾಗಿದೆ, ಹೀಗೀಗಾಗಿದೆ. ಇದೇ ಉಲ್ಟಾ ಏನು ನಾನು ರಿವರ್ಸ್ ಇಂಜಿನಿಯರಿಂಗ್ ಅಂತ ಹೇಳಿದೆ, ಅಂದರೆ ನಾನು ನೀರಿನ ಉದಾಹರಣೆ ಕೊಟ್ಟೆ. ಅದೇ ರೀತಿಯಲ್ಲಿ ಒಂದಷ್ಟು ಪ್ಯಾಟ್ರನ್ಸಲ್ಲಿ ಬರೆದಾಗ ಅದೇ ಪ್ಯಾಟರ್ನ್ಸು ನಮ್ಮ ಬ್ರೈನಿನ ಏನು ಒಂದು ಪ್ಯಾಟರ್ನನ್ನ ಚೇಂಜ್ ಮಾಡಿದಾಗ ಈ ವ್ಯಕ್ತಿ ಸಂಪೂರ್ಣವಾಗಿ ಅವರ ಬಿಹೇವಿಯರ್ ಚೇಂಜ್ ಆಗುತ್ತೆ. ಮತ್ತೊಂದು ಉದಾಹರಣೆ ಹೇಳಬೇಕು ಅಂದರೆ, ನಾವಿವಾಗ ನಮ್ಗೆ ವಾಕೇ ಮಾಡೋಕ್ಕಾಗ್ತಿರಲ್ಲ, ಸ್ವಲ್ಪ ಬೊಜ್ಜು ಹೊಟ್ಟೆ ಎಲ್ಲ ಇರುತ್ತೆ. ದಿನಾ ನಿತ್ಯವಾಗಿ ಪ್ರಾಕ್ಟೀಸ್ ಮಾಡ್ತಾ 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 ನಮ್ಮ ಬಾಡಿ ಹೇಗೆ ಫ್ಲೆಕ್ಸಿಬಲ್ ಆಗುತ್ತೆ, ಇದೇ ರೀತಿಯಾಗಿ ಕೆಲವುದು ರೈಟಿಂಗ್ಸ್ನ ಚೇಂಜ್ ಮಾಡ್ತಾ ಮಾಡ್ತಾ ಸಾಧಾರಣವಾಗಿ ಇಪ್ಪತ್ತು ದಿವಸದಿಂದ ತೊಂಬತ್ತು ದಿವಸದ ಒಳಗಡೆ ಈ ವ್ಯಕ್ತಿಯಲ್ಲಿ ಎವಿಡೆಂಟ್ ಆಗಿ ಅವರ ಕ್ಯಾರೆಕ್ಟರ್ಸ್ನ ಅಥವಾ ಅವರ ಬಿಹೇವಿಯರ್ನ ಬದಲಾವಣೆ ಆಗೋದನ್ನ ಎವಿಡೆಂಟ್ ಆಗಿ ನೀವು ನೋಡ್ಬೋದು.
Okay,
only thing is practice ಮಾಡಲೇಬೇಕು.
ಅದನ್ನು ಕೂಡ ಟ್ರೈನ್ ಅಪ್ ಮಾಡ್ತೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್. ಇದು ಗ್ರಾಫೋಥೆರಪಿ ಅಂದಾಗ ಕಂಪ್ಲೀಟಾಗಿ ಹ್ಯಾಂಡ್ ರೈಟಿಂಗ್ ಥೆರಪಿಯಲ್ಲಿ ಇದಕ್ಕಿನ್ನೂ ಒಂದಷ್ಟು ಏನಂತಾರೆ ಸಪೋರ್ಟಿವ್ ಸೈಕೋಸಿಸ್ ಮೆಥಡ್ಸ್ನ ಯೂಸ್ ಮಾಡಿಕೊಂಡು ನಾವು ಆ್ಯಕ್ಚುಲಿ ಗ್ರಾಫೋಥೆರಪಿಯಲ್ಲೇ ಮಾಡಬಹುದು. ಬಟ್ ನಾವು ಇನ್ನೂ ಬೇಗ ರಿಸಲ್ಟ್ ಸಿಗಲಿ ಅನ್ನೋದಕ್ಕೆ ಗ್ರಾಫೋಥೆರಪಿಯನ್ನು ಕೊಟ್ಟು ನಾವೊಂದು ಪ್ರಿಸ್ಕ್ರಿಪ್ಷನ್ ಥರ ಕೊಡ್ತೀವಿ.
ಹ್ಮ್
ಆ ಪ್ರಿಸ್ಕ್ರಿಪ್ಷನಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಒಂದು ಕನ್ಸಲ್ಟೇಷನ್ ಅಂತ ಬಂದಾಗ ಆ ವ್ಯಕ್ತಿ ನಮಗೆ ಹ್ಯಾಂಡ್ ರೈಟಿಂಗ್ ಕೊಡ್ತಾರೆ, ನಿಮ್ಗೆ ಹಿಂಗೆ ಹಿಂಗೆ ಹಿಂಗಾಗಿದೆ ಅಂತ ನಾವೇ ಹೇಳ್ತೀವಿ, ಅವರೇನು ಹೇಳೋ ಅವಶ್ಯಕತೆ ಇರಲ್ಲ. ಅದಕ್ಕೆ ತಕ್ಕನಂಗೆ ಅವ್ರಿಗೆ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತೀವಿ, ಇಷ್ಟು ದಿವಸ ನೀನು ಇಂಥ ಲೆಟರ್ಸ್ನ ಹಿಂಗೆ ಬರಿಬೇಕು, ಈಗೀಗ ಬರಿಬೇಕು ಅಂದ್ಬಿಟ್ಟು ಬರೆದು ಅವ್ರು ಇಷ್ಟು ದಿವಸ ಪ್ರಾಕ್ಟೀಸ್ ಮಾಡಬೇಕು ಅಂತ ಕೊಡ್ತೀವಿ. Handwriting is related to psychology, mind training as well.
ಇದು ಒಂದು ಲೈಫ್ ಸ್ಟೈಲ್ ಮೇಲೂ ಕೂಡ ತುಂಬಾ ಪ್ರಭಾವವನ್ನ ಬೀರತ್ತೆ ಅಂತ.
ಅಬ್ಸಲ್ಯೂಟ್ಲಿ. ನಾನು ಒಂದು ಕೇಸ್ನ ಈಗ ಜ್ಞಾಪಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಟ್ವಿನ್ಸ್ ಮಕ್ಕಳಿದ್ದರು. ಇದು ಇನ್ನೊಂದು ಇದಕ್ಕೆ ಆ್ಯಡಪ್ ಮಾಡಬೇಕು. ಇದನ್ನು ನಾವು ಸೀರಿಯಸ್ ಆಗಿ ಯಾರ ಮೇಲೆ ಪ್ರಯೋಗ ಮಾಡಬಹುದು ಅಂದರೆ, ಹನ್ನೆರಡು ವರ್ಷದ ಮಕ್ಕಳಿಂದ ಹಿಡಿದು ಬದುಕಿರೋವರೆಗೂ ಯಾರು ಬೇಕಾದರೂ ಅವರ ಈ ಲೈಫ್ ಟೈಮಲ್ಲಿ ಇದನ್ನು ಕಲೀಲೂಬಹುದು, ಇದನ್ನು ಪ್ರಾಕ್ಟೀಸು ಮಾಡ್ಕೋಬೋದು, ಇದನ್ನು ಥೆರಪಿನೂ ತೊಗೋಬೋದು.
ಹ್ಮ್ ಹ್ಮ್
ಹನ್ನೆರಡು ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ಏನಾದರೂ ಒಂದು ಸ್ಪೆಷಲ್ ಪ್ರಾಬ್ಲಮ್ಸ್ ಇತ್ತು ಅಂದರೆ ಮಾತ್ರ ಅಷ್ಟಕ್ಕೆ ಮಾತ್ರ ಟ್ರೀಟ್ ಮಾಡಬೇಕು. ಯಾಕೆಂದರೆ ಬೆಳೆಯೋ ಮಕ್ಕಳಲ್ಲಿ ಬಹಳ ಚೇಂಜಸ್ಗಳಿರುತ್ತೆ, ಫಾಸ್ಟ್ ಬದಲಾವಣೆ ಫಾಸ್ಟ್ ಇರುತ್ತೆ, ಅಡಾಪ್ಷನ್ನು ಫಾಸ್ಟ್ ಇರುತ್ತೆ.
ಬದಲಾವಣೆಗಳಾಗತ್ತೆ.
ಸೊ ಈಗ ಆ ಕೇಸ್ನ ನಾನು ಜ್ಞಾಪಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಅವಳಿ ಜವಳಿ ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಮಕ್ಕಳಲ್ಲಿ ಎರಡು ಮಕ್ಕಳಲ್ಲಿ ಒಂದು ಮಗುಗೆ ಒಂದು ಸ್ಪ್ಲಿಟ್ ಪರ್ಸ್ನಾಲಿಟಿಯ ಒನ್ ಆಫ್ the ಲೈಟಾಗಿ ಅದಿನ್ನೂ ಎಂಟ್ರಿ ಕೊಡ್ತಾ ಇತ್ತು ಆ ಮಗು.
ಓ
ಅದು ಗಂಡು ಮಗು, ಹೆಣ್ಣು ಮಗುಗೆ ಆಗ್ತಿರ್ಲಿಲ್ಲ. ಆ ಮಕ್ಕಳ ಇಬ್ಬರು ಹ್ಯಾಂಡ್ ರೈಟಿಂಗ್ ಕರ್ ತೊಗೊಂಡು ಬಂದವ್ರ ತಾಯಿ ನನ್ನ ಹತ್ರ ತೋರಿಸಿದಾಗ ಆ ಹೆಣ್ಮಗು ನಾರ್ಮಲ್ ಆಗಿತ್ತು, ಈ ಮಗು ಡಿಫ್ರೆಂಟಾಗಿ ಇದು ಮಾಡೋದು. ಸೊ ಅವ್ರಿಗೆ ಅವ್ರ ಮಗ ಒಂಥರ ಬಿಹೇವಿಯರಲ್ಲಿ ಬೇರೆ ಥರ ಇದೆ ಅಂತ ಬಂದು ತೋರಿಸಿದಾಗ ನಮಗೇನು ಗೊತ್ತಾಯಿತು ಅಂದರೆ ರೂಟ್ ಕಾಸ್ ಅವ್ರ ತಾಯಿ ಆಗಿದ್ರು. ಇದು ಸಹ ನಾವು ರೈಟಿಂಗಲ್ಲಿ ಹೇಳ್ಬೋದು, ಅಂದರೆ ಎಲ್ಲಿಂದ ಪ್ರೆಷರ್ ಬರ್ತಿದೆ, ಯಾಕೆ ಆಗ್ತಾ ಇದೆ ಅಂತ. ರೂಟ್ ಕಾಸ್ ತಾಯಿ ಏನು ಅಂದರೆ, ತಾಯಿಗೆ ವಿಪರೀತ ಭಯ ಇದ್ದಿದ್ರಿಂದ ಮಕ್ಕಳನ್ನ ಆಟ ಆಡೋಕ್ಕೆ ಬಿಡ್ತಿರ್ಲಿಲ್ಲ. ಅವ್ರ ಲೈಫಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಹೆಣ್ಮಗುಗೆ ಮನೆಯಲ್ಲೇ ಆಟ ಆಡಿದಾಗ ಅಂತ ಅವ್ರಿಗೆ ಎಫೆಕ್ಟ್ ಆಗಿರಲಿಲ್ಲ.
ಹ್ಮ್ ಹ್ಮ್
ಬಟ್ ಈ ಗಂಡು ಮಗುಗೆ ಹೊರಗಡೆ ಹೋಗಿ ಬೇರೆ ಮಕ್ಳ ಜೊತೆ ಫ್ರೀಡಮ್ ಆಗಿ ಆಟ ಆಡುವಂತಹ ಆಸಕ್ತಿ ಇತ್ತು. ಅದನ್ನು ಕಟ್ ಮಾಡಿದಾಗ ಆ ಸ್ಟ್ರೆಸ್ಸಿಗೆ ಮಗುಗೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಬಂದಿತ್ತು. ಅಂದರೆ ಸಪ್ರೆಷನ್, ಮಗು ತನ್ನ ಒಂದು ಎಮೋಷನ್ಸ್ನ ಪೂರ್ತಿ ಸಪ್ರೆಸ್ ಮಾಡಿತ್ತು, ಆ ಫ್ರೀಡಮ್ನ ಎಮೋಷನ್ಸ್ನ.
ಹ್ಮ್
ಅದು ಸ್ಪ್ಲಿಟ್ ಪರ್ಸ್ನಾಲಿಟಿಗೆ ಲೀಡ್ ಮಾಡಿತ್ತು. ಸೊ ಮಗು ಚಿಕ್ಕದಿದ್ದಿದ್ರಿಂದ ಇವತ್ತು ನಾನು ಆ ಮಕ್ಕಳಿಬ್ರು ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ, ಖುಷಿ ಸರಿಯಾಗಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದು ತುಂಬ ವರ್ಷದ ಕೆಳಗಡೆ ಬಂದಿದ್ದಂಥ ಕೇಸು. ಸೊ ಆ ಆ ಮಗುಗೆ ನಾವು ರೈಟಿಂಗಲ್ಲಿ ಥೆರಪೀಸ್ ಕೊಟ್ಟು, ಬರೀ ರೈಟಿಂಗಲ್ಲಿ ಕೊಟ್ಟಿದ್ದಕ್ಕೆ ಆ ಮಗು ತುಂಬ ಹುಷಾರಾಗಿ, both are absolutely fantastic ನಾವು. ಸೊ ಈ ರೀತಿಯಾಗಿ ನಾವು ರೂಟ್ ಕಾಸನ್ನು ನೋಡೋದಲ್ಲದೇ, because ಎಷ್ಟೋ ಸತಿ ಏನಾಗುತ್ತೆ, ಕೌನ್ಸಿಲಿಂಗ್ ಕೆಲವ್ರು ಬರ್ತಾರೆ, ಸೈಕಾಲಜಿಸ್ಟ್ ತುಂಬ ಜನ ನಮ್ಮ ಹತ್ರನೇ ಹೇಳ್ತಾರೆ. ಕೌನ್ಸಿಲಿಂಗ್ ಬಂದಾಗ ಸಿ ಪ್ರತಿಯೊಬ್ಬ ಪೇಷಂಟು ನಾನು ಸರಿ ಅಂತಲೇ ಬರೋದು, ನಂಗೆ ಸರಿ ಇಲ್ಲ ಅಂತ ಯಾರು ಬರ್ತಾರೆ ನಿಮ್ಮ ಹತ್ರ?
ಹ್ಮ್ ಕರೆಕ್ಟ್.
ಯಾವತ್ತೂ ಸರಿ ಇಲ್ಲ ಅಂತ ಬರೋದೇ ಇಲ್ಲ. ನಾನು ಸರಿ ಇನ್ನೊಬ್ರು ತಪ್ಪು ಅಂತಾನೆ ಹಾಕಕ್ಕೆ ಬರ್ತಾರೆ. ಇಲ್ಲಿ ಏನಾಗುತ್ತೆ, ನಾನು ಸ್ವಲ್ಪ ಇಂಟೆಲಿಜೆಂಟ್ ಇತ್ತು ಅಂದರೆ ನಾನು ಮ್ಯಾನಿಪುಲೇಟ್ ಮಾಡಿಬಿಡ್ಬೋದು. ಹ್ಯಾಂಡ್ ರೈಟಿಂಗ್ ಅನಾಲಿಸಿಸಲ್ಲಿ ಮ್ಯಾನಿಪುಲೇಟ್ ಮಾಡೋಕ್ಕಾಗೋದೇ ಇಲ್ಲ. ಯಾಕೆ ಅಂದರೆ ಇಲ್ಲಿ ನಿಮ್ಮ ಬ್ರೈನಲ್ಲಿ, ನಿಮ್ಮ ಮೈಂಡಲ್ಲಿ, ಕಾನ್ಷಿಯಸ್ಸಲ್ಲಿ ಇರುವಂತಹ ವಿಷಯವನ್ನು ಕೋಡ್ಸ್ ಮೂಲಕವಾಗಿ, ಅಂದರೆ ನೀವು ಬರೆಯೋದ್ರಲ್ಲಿ ನೀವು ತೋರಿಸ್ಕೊಡ್ತಾ ಇದ್ದೀರಾ, ನಿಮ್ಮ ಬಿಹೇವಿಯರಲ್ಲಿ ನೀವು ತೋರಿಸ್ಕೊಡ್ತಾ ಇದ್ದೀರಾ. ಇದನ್ನು ಡಿಕೋಡ್ ಮಾಡೋದ್ರಿಂದ ನಾನು ಸುಳ್ಳು ಹೇಳ್ತಿದ್ರು ಅಥವಾ ರೂಟ್ ಕಾಸ್ ನಂದೇ ಪ್ರಾಬ್ಲಮ್ ಇದ್ರು, ಇಲ್ಲ ಬೇರೆಯವ್ರ ಪ್ರಾಬ್ಲಮ್ ಇದ್ದರು, ನಮ್ಗೆ ಅದ್ರಲ್ಲಿ ಸ್ಟ್ರೆಸ್ ಇರ್ಬೋದು, ಅಥವಾ ತಂದೆ ಆದಂತಹ ಪ್ರಾಬ್ಲಮ್ ಇದೆಯಾ, ಸುಳ್ಳು ಹೇಳ್ತಾರೆ, ಪ್ರತಿಯೊಂದು ಅದ್ರಲ್ಲಿ ಗೊತ್ತಾಗೋದ್ರಿಂದ ಈ ಇದು ಸೈಕಾಲಜಿಗೆ one of the best added up things ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗ್ರೇಟ್. Will creations ಈ ಕಂಪ್ನಿ ಮೂಲಕ ಒಂದು ಚಾನೆಲ್ನ ಸ್ಥಾಪಕಿಯಾಗಿ ಇದರ ಅಧ್ಯಕ್ಷರು ಕೂಡ ಆಗಿದ್ದೀರಾ. ಏನೇನೆಲ್ಲ ಮಾಡ್ತೀರಿ ಇಲ್ಲಿ?
ಮ್ಯಾಮ್, will ಕ್ರಿಯೇಷನ್ಸು ಮೊದಲನೇದು ಅದು ಕಂಪನಿಯಾಗಿ ನಾವು ಟ್ರೈನಿಂಗ್ಸ್ನ ತೊಗೊತೀವಿ. ಈಗ ಆಲ್ರೆಡಿ ನಾನು ಹೇಳ್ದಾಗೆ ಮೈಂಡ್ ಪ್ರೋಗ್ರಾಮಿಂಗು, ಪೂರ್ತಿ ಬುಕ್ನ ಮೆಮರೈಸ್ ಮಾಡೋದು, ಫಾಸ್ಟ್ ರೀಡಿಂಗ್ ಟೆಕ್ನಿಕ್ಸ್ ಇರ್ಬೋದು, ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಇರ್ಬೋದು, ಇನ್ನೂ ಸಾಕಷ್ಟು, ಮತ್ತು ವಾಯ್ಸ್ ಓವರ್ ಕೋರ್ಸಸ್ಸು, ಇವೆಲ್ಲವನ್ನು ಒಂದು ಸರ್ಟಿಫಿಕೇಷನ್ ಕೋರ್ಸಾಗಿ ಮಾಡೋದು ಒಂದು ಕಡೆ ಆದರೆ, ನಮ್ಮದು ಇನ್ನೊಂದು ವರ್ಟಿಕಲಲ್ಲಿ ಪಾಡ್ಕ್ಯಾಸ್ಟ್ ಮಾಡ್ತೀವಿ. ನಮ್ಮ will creations podcast ಇದೆ. ನಾನು will creation spell ಮಾಡೋಕ್ಕೆ ಇಷ್ಟಪಡ್ತೀನಿ, W I L L C R A T I O N Z S ನಮ್ಮ ಚಾನೆಲ್ ಹೆಸರು.
ಓಕೆ,
ಮತ್ತು ಎಲ್ಲೂ ಗ್ಯಾಪ್ ಇಲ್ಲ ಲೆಟರ್ಸಲ್ಲಿ. kannada ದಲ್ಲಿ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಈ ಚಾನೆಲ್ ಇದೆ ನಮ್ಮದು. ಇದರಲ್ಲಿ ಪಾಡ್ಕ್ಯಾಸ್ಟ್ಗಳು ಮಾಡ್ತೀವಿ. ಎಕ್ಸ್ಪರ್ಟ್ ಆಗಿರುವಂತಹ ಎರಡು ಘಟಾನುಘಟಿಗಳು ಕೂತ್ಕೊಂಡು ಒಂದು ಸಬ್ಜೆಕ್ಟನ್ನ ವಿಶ್ಲೇಷಣೆ ಮಾಡಿ ವಿಷಯ ಮಂಥನವನ್ನು ಮಾಡೋ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಮಾಡುವಂಥದ್ದು. ಹ್ಞೂ ಹ್ಞೂ
ಜೊತೆಗೆ ಕೆಲವು ನಾಲೆಡ್ಜ್ ಸೋರ್ಸಸ್, ಇವಾಗ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿರುವಂಥ ಇನ್ ಹೌಸ್ ನಾಲೆಡ್ಜ್ ಸೋರ್ಸಸ್, ನಾನು ಮತ್ತು ನನ್ನ ಹಸ್ಬೆಂಡ್ ಆದಂಥ ಹರೀಶ್ ಭಟ್ ನೀನಾಸಮ್ ಅವರು, ಸೊ ನಾವಿಬ್ಬರು ನಮ್ಮ ಒಂದು ಇನ್ ಹೌಸ್ ಬ್ರಾಡ್ಕ್ಯಾಸ್ಟಿಂಗು ಅದರಲ್ಲಿ ಮಾಡ್ತೀವಿ ಮ್ಯಾಮ್.
ಓಕೆ, ಸೊ ಅದರ ಜೊತೆಗೆ ಕಂಟೆಂಟ್ ಕ್ರಿಯೇಷನ್ಸ್ ಕೂಡ ಮಾಡ್ತೀರಾ ನೀವು.
ಎಸ್
ಈ ವಿಲ್ ಕ್ರಿಯೇಷನ್ಸಲ್ಲಿ ಕಂಟೆಂಟ್ ಕ್ರಿಯೇಷನ್ಸ್ ಮಾಡೋದ್ರ ಜೊತೆಗೆ ಇಲ್ಲಿ ಟ್ರೈನಪ್ ಕೂಡ ಮಾಡ್ತೀರಾ ನೀವು?
ಎಸ್ ಹೌದು.
ಯಾವ್ಯಾವ ಥರ ಟ್ರೈನಪ್ ಮಾಡ್ತೀರಾ
ನಮ್ಮದು ಫ್ರೀ ಹಿಟ್ ಅಂತ ಕರಿತೀವಿ ಇದನ್ನು. ಅಂದರೆ ಯಾವುದೇ ಪ್ರಿಪ್ರೇಷನ್ಸ್ ಇಲ್ಲದೆ ಇದನ್ನು ನಾವು ಒಂದು ಸಬ್ಜೆಕ್ಟ್ ತೊಗೊಂಡು ಮಾತಾಡಿ ಅದನ್ನು ವಾದವಾಗಿ ಮಾತಾಡೋದ್ರಿಂದ ವೀಕ್ಷಕರಿಗೆ ಇದರಿಂದ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳೋ ಹಾಗೆ ನಾವು ಕಲ್ ಕಲ್ತಿದ್ದೀವಿ ತುಂಬ ಹೊಸ ಹೊಸ
ತಿಳ್ಕೊಳ್ಬಹುದು. ಓಕೆ, ಓಕೆ, ಇದ್ರೆಲ್ಲ ಇದೆಲ್ಲದರ ಜೊತೆಯಲ್ಲಿ ಒಬ್ಬ ಹವ್ಯಾಸಿ ಬರಹಗಾರ್ತಿ ಕೂಡ ನೀವು. ಏನೇನೆಲ್ಲ ಪ್ರಕಟಣೆ ಮಾಡಿದ್ದೀರಾ, ಯಾವ ಯಾವ ಬರವಣಿಗೆ ಬಂದಿದೆ ಈಗ?
ಮ್ಯಾಮ್, ಹೆಸರೇ ಹೇಳೋ ಹಾಗೆ ಹವ್ಯಾಸಿ ನಾನು.
ಓಕೆ.
ಸೊ ಮೊದಲನೇದು ನಾನು ಒಂದು ಆಲ್ಬಮ್ ಸಾಂಗ್ನ ಬರೆದಿದ್ದೀನಿ.
ಹ್ಮ್.
ಕರ್ನಾಟಕ ಸಂಗೀತ ಜೂನಿಯರ್ ಆಗಿದೆ.
ಓ.
ನಾನು ಫಸ್ಟು ಒಂದು ಕ್ರೇಜ್ ಇರುತ್ತಲ್ಲ ಲೈಫಲ್ಲಿ, ಸೊ ಬೇರೆ ಬೇರೆ ಕಡೆ ಹೋಗಿ ಚಾನ್ಸ್ ಎಲ್ಲ ಕೇಳಿ ನನ್ನ ವಾಯ್ಸಲ್ಲಿ ಹಾಡೋಕ್ಕೆಲ್ಲ ಟ್ರೈ ಮಾಡಿದೆ. ಅದು ಸರಿಯಾಗಿ ಇದಾಗಲಿಲ್ಲ, ಅಂದರೆ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋಕ್ಕಾಗಲಿಲ್ಲ. ಅದಕ್ಕೆ ಆದಂಥ ಒಂದು ದೊಡ್ಡ ಸಾಧನೆ ತಪಸ್ಬೇಕಾಗತ್ತೆ. ಸೊ ನನ್ನ ಮೇಜರ್ ಇಂಟ್ರೆಸ್ಟ್ ಬೇರೆ ಇದ್ದಿದ್ದರಿಂದ ಅದು ಮಾಡೋಕ್ಕಾಗಿಲ್ಲ. ಆದರೆ ನಂಗೆ ಡಿಸಪಾಯಿಂಟು ಆಗೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ನನಗೇ ಬೇಕಾದಂಥ ಒಂದು ರಾಗ ಸಂಯೋಜನೆ ನನ್ನ ಪಿಚ್ಚಿಗೆ ಆಗುವಂಥದ್ದು ಮಾಡಿ ನಾನೇ ಒಂದು ಬರೆದು ನಾನೇ ಹಾಡಿದೆ.
ಹ್ಮ್ ಹ್ಮ್.
ಅದು ರೆಕಾರ್ಡಿಂಗ್ ಎಲ್ಲ ಮಾಡಿದೆ. ಅದಕ್ಕೆ ಎಡಿಟಿಂಗು ಮತ್ತು ಇದೆಲ್ಲ ನಮ್ಮ ಯಜಮಾನರು ಮಾಡಿದ್ರು. ಲಾಂಚ್ ಮಾಡಿ ತುಂಬ ಸಕ್ಸಸ್ಫುಲ್ ಆಯಿತು ಆ ಸಾಂಗು.
ಓಕೆ, ಸಾಹಿತ್ಯ ಕೂಡ ನೀವೇ ಬರೆದ್ರಿ, ರಾಗ ಸಂಯೋಜನೆ ನೀವೇ ಮಾಡಿದ್ರಿ, ನೀವೇ ಹಾಡಿದ್ರಿ.
ಎಸ್, ಹೌದು, ನಾನೇ ಮಾಡಿದೆ, ಹಾಡಿದೆ.
ಅದೊಂದು ಝಲಕ್ ತೋರಿಸ್ಬಹುದಾ ನಮಗೆ?
ಖಂಡಿತ. ಪ್ರೀತಿ ಮೂಡಿದೆ ಈ ನನ್ನ ಮನದಲ್ಲಿ, ಅರಿತು ಅರಿಯದೆ ನಾ ಜಾರಿದೆ ನಿನ್ನಲಿ, ಗೆಳೆಯ ಗೆಳೆಯ. ಮಾತೆ ಗದ್ಯ ಬರೆದೆ ಪ್ರೀತಿ ಪದ್ಯ, ಪ್ರೀತಿ ಉಳಿಸು ಅದನೆಂದು ಮೆರೆಸು ಇನಿಯ ಇನಿಯ. ಈ ಸಾಂಗ್ನ ನಮ್ಮ will creations ಚಾನಲ್ಗೆ ಹೋದರೆ ವಿತ್ ವಿಡಿಯೋ ನೋಡ್ಬೋದು.
ಗ್ರೇಟ್. ನಿಜವಾಗ್ಲೂ ನೀವು ಮಾತಾಡ್ತಾ ಇರುವಾಗ ಇಷ್ಟು ಚೆನ್ನಾಗಿ ಹಾಡಕ್ಕಾಗತ್ತಾ ನೀವು ಅಂತ ಅನ್ಸುತ್ತು ನನಗೆ. ಇದೆಲ್ಲ ಒಂದ್ ಕಡೆ ಆದ್ರೆ ಎಷ್ಟೊಂದು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರೋರು ನೀವು. ಪಾಶ್ ಏನಿದು, ಏನೆಲ್ಲ ಮಾಡಿದಿರಿ ಇಲ್ಲಿ?
Ma'am, prevention of sexual harassment ಅನ್ನೋ ಆ್ಯಕ್ಟ್ ಏನಿದೆ ಸುಪ್ರೀಂ ಕೋರ್ಟಿಂದ ಬಂದಿರೋವಂಥದ್ದು, ಇದನ್ನು ಪಾಶ್ ಅಂತ ಕರೀತಾರೆ. ಕೆಲಸದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳವನ್ನು ತಡೆಗಟ್ಟುವಂತಹದ್ದು.
ಹ್ಮ್.
ಸೊ ಏನಾಗುತ್ತೆ, ಇದು ಕಂಪಲ್ಸರಿಯಾಗಿ ಪ್ರತಿಯೊಂದು ಒಂದು ಕೆಲಸ ಅಂತ ಅಂದ್ಬಿಟ್ಟು ಒಂದು ಕಂಪನಿ ಇರ್ಬೋದು, ಚಿಕ್ಕ ಫರ್ಮ್ ಇರ್ಬೋದು, ಪ್ರತಿಯೊಂದು ಕಡೆ ಇದು ಮಾಡಬೇಕು ಅನ್ನೋ ರೂಲ್ಸ್ ಇದೆ. ಕೆಲಸದ ಸ್ಥಳದಲ್ಲಿ ಏನೇ ಒಂದು ಲೈಂಗಿಕ ಕಿರುಕುಳ ಆದರೆ ಎವ್ರಿಬಡಿ ಕೆನಾಟ್ ಗೋ, ಅಂದರೆ ಸೀದಾ ಹೋಗ್ಬಿಟ್ಟು ಕೋರ್ಟ್ ಕೇಸ್ ಇರ್ಬೋದು, ಪೊಲೀಸ್ಗಿರ್ಬೋದು, ಡೈರೆಕ್ಟಾಗಿ ಹೋಗ್ಲಿಕ್ಕೆ ಎಷ್ಟೋ ಜನಕ್ಕೆ ಆಕ್ಸೆಸ್ ಇರಲ್ಲ, ಗೊತ್ತಿರಲ್ಲ. ಸೊ ಅದು ಆಗಕ್ಕೆ ಮುಂಚೆನೆ ಸ್ಟಾರ್ಟಿಂಗಲ್ಲೇ ಆ ಪ್ರಾಬ್ಲಮ್ ಇರಬಾರ್ದು ಅನ್ನೋದಕ್ಕೆ ಈ ಪಾಶ್ ಆ್ಯಕ್ಟ್ ಬಂದಿರೋದು. ಸೊ ಕೆಲಸದ ಸ್ಥಳದಲ್ಲಿ ಅಂದಾಗ ಪ್ರತಿಯೊಂದು ಸ್ಥಳವೂ ಆಗತ್ತೆ. ಇಲ್ಲಿ ನಾವು ಟ್ರೈನ್ನ ಮಾಡ್ತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಗಾರ್ಮೆಂಟ್ಸ್ ಇರ್ಬೋದು, ಎಮ್ ಎನ್ ಸಿ ಕಂಪ್ನೀಸ್ ಇರ್ಬೋದು, ಯಾವುದೇ ಒಂದು ಒಂದು ಫರ್ಮ್ ಇರ್ಬೋದು. ಇಲ್ಲಿ ನಮ್ಮ ಥರ ಪಾಶ್ ಯಾರಿರ್ತಾರೆ ಅವ್ರನ್ನ ಕರೆಸಿ ಅವರು ಟ್ರೈನ್ ಮಾಡ್ತಾರೆ. ಮತ್ತು I C E C committee committee ಅಂತ ಬರುತ್ತೆ, ಎಕ್ಸ್ಟರ್ನಲ್ ಕಮಿಟಿ ಮತ್ತು ಇಂಟರ್ನಲ್ ಕಮಿಟಿ ಅಂತ. ಇಲ್ಲಿ ಏನಾಗುತ್ತೆ, ಒಂದು ಚಿಕ್ಕ ಇದಿತ್ತು ಅಂದರೆ ಅದಕ್ಕೆ ಒಂದು ಕಮ್ಯುನಿಟಿ ರಚ ಕಮ್ಯುನಿಟಿ ರಚನೆ ಆಗುತ್ತೆ. ಇಲ್ಲ ದೊಡ್ಡದಾದರೆ ಅದಕ್ಕೊಂದು ಕಮಿಟಿ ರಚನೆ ಆಗುತ್ತೆ. ದೊಡ್ಡ ಕಮ್ಯುನಿಟಿ ರಚನೆ ಆದಾಗ ಪಾಶ್ ಅನ್ನೋರು ಒನ್ ಆಫ್ the person ಆಗಿರಬೇಕಾಗತ್ತೆ ಅಲ್ಲಿ.
ಹ್ಮ್ ಹ್ಮ್
ಸೊ ಇಲ್ಲಿ ಒಂದು ಕ್ವಾರ್ಟರ್ಲಿ ಮೀಟಿಂಗ್ಸ್ ಮಾಡ್ತಾರೆ, ಅಂದರೆ ಆ ಕಂಪನಿಯವರು ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅದನ್ನು ಸಾಲ್ವ್ ಮಾಡೋವಂಥದ್ದು. ಮತ್ತು ಇಲ್ಲಿ ಇನ್ನೊಂದು ಮಿಸ್ಕನ್ಸೆಪ್ಷನ್ ಏನಿದೆ ಅಂದರೆ ಪಾಶ್ ಅನ್ನೋದು ಬರೀ ಲೇಡೀಸ್ಗೆ ಅನ್ನೋದಿದೆ, ಖಂಡಿತ ಅಲ್ಲ.
ಕರೆಕ್ಟ್.
ಇದು ಟ್ರೈ ಜೆಂಡರ್ಸ್, ಮೂರು ಜೆಂಡರ್ಸ್ಗೆ ಇರುವಂತಹ ಇದು.
ಓಕೆ. ಹ್ಮ್
ಇದರಲ್ಲಿ ಏನಾಗುತ್ತೆ, ಬರೀ ಫಿಸಿಕಲ್ ಟಚ್ ಅಷ್ಟೇ ಅಲ್ಲದೇನೆ, ಫಿಸಿಕಲ್ ಆಗಿ ಲೈಂಗಿಕ ಕಿರುಕುಳ ಕೊಡೋದು ಅಷ್ಟೇ ಅಲ್ಲದೇನೆ, ಸ್ಟೇರಿಂಗ್ ಅಂದರೆ ಅಸಭ್ಯವಾಗಿ ನೋಡುವಂಥದ್ದು, ಅಸಭ್ಯ ಮಾತಾಡುವಂಥದ್ದು, ಅಸಭ್ಯ ಚಿತ್ರಗಳನ್ನ ತೋರಿಸುವಂಥದ್ದು, ಪ್ರವೋಕ್ ಮಾಡುವಂಥದ್ದು ಎಲ್ಲವೂ ಇದರಲ್ಲಿ ಬರುತ್ತೆ. ಈ ಥರ ಒಂದು ಹಿಂಸೆ ಆದಾಗ ಆ ಯಾರು ವಿಕ್ಟಿಮ್ ವ್ಯಕ್ತಿ ಇರ್ತಾರೆ ಅವರು ಅವರ ಕಮಿಟಿಗೆ ಕೇಸ್ ಅಂದರೆ ಒಂದು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು.
ಓಕೆ.
ಆ ನಂತರ ಇದು ಎನ್ಕ್ವೈರಿ ಆಗುತ್ತೆ. ಸೊ ಒಂದಷ್ಟು ಒಂದು ಎನ್ಕ್ವೈರಿನಲ್ಲಿ ಸಾಕಷ್ಟು ಒಂದು ಎವಿಡೆನ್ಸ್ ಇರಬಹುದು, ಅಥವಾ ಕೆಲವು ಟೈಮ್ ಎವಿಡೆನ್ಸ್ ಕೊಡೋಕ್ಕಾಗಲಿಲ್ಲ ಅಂದರೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ನ ನೋಡಿಕೊಂಡು ಈ ಕಮಿಟಿಯಿಂದ ನ್ಯಾಯ ದೊರಕಿಸ್ಕೊಡಲಾಗತ್ತೆ ಯಾರಿಗೆ, ಈ ವಿಕ್ಟಿಮ್ಸ್ಗೆ. ಅಕಸ್ಮಾತು ಈ ವಿಕ್ಟಿಮ್ ಸುಳ್ಳಾಗಿದ್ದರೆ ಅಲ್ಲೂ ಸಹ ಈ ಕಮಿಟಿ ವರ್ಕ್ ಆಗುತ್ತೆ.
ಹ್ಮ್
ತುಂಬ ಕಡೆ ಏನಾಗುತ್ತೆ, ಇದನ್ನು ತಪ್ಪು ಬಳಕೆನೂ ಮಾಡ್ಕೊತಾರೆ ಮತ್ತು ಸರಿಯಾದ ಬಳಕೆನೂ ಮಾಡ್ಕೊತಾರೆ.
ಕರೆಕ್ಟ್.
ಇದು ತುಂಬ ಅವಶ್ಯಕತೆ ಇದೆ.
ಹ್ಮ್
because sometimes ಏನಾಗುತ್ತೆ, ಬರೀ ಫಿಸಿಕಲ್ ಅಷ್ಟೇ ಟಾರ್ಚರ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಮಾನಸಿಕವಾಗಿಯೂ ಟಾರ್ಚರ್ ಆಗುತ್ತೆ. ಬರ್ತೀರಾ ಅಂತ ಕರೆಯೋದಿರ್ಬೋದು, ಕಾಫಿ ಕುಡಿಯೋಣ, ಹಾಗೆ ಏನೋ ಇದು ಮಾಡೋಣ, ಈ ಥರದ್ದು ಸಾಕಷ್ಟು ಬಂದು ಡಿಸ್ಕಸ್ಸೇ ಮಾಡ್ತಾರೆ.
ಹ್ಮ್
ಅದಕ್ಕೂ ಇವ್ರು ಕಂಪ್ಲೇಂಟ್ ಮಾಡಬಹುದು ಮಾನಸಿಕ ಒಂದು ಹಿಂಸೆಗೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಅಕಸ್ಮಾತ್ ನಾನು ಹೇಳ್ದಂಗೆ ಅಕಸ್ಮಾತ್ ರಾಂಗ್ ಕಂಪ್ಲೇಂಟ್ ಆದರೆ ಈ ಕಮಿಟಿ ಏನು ಮಾಡುತ್ತೆ, ಕಂಪ್ಲೀಟಾಗಿ ಎಲ್ಲ ನೋಡಿ ಏನಾಗಿದೆ ಎತ್ತಾಗಿದೆ ಅಂದ್ಬಿಟ್ಟು ಒಂದು ಟ್ರಯಲ್ ಅಂದರೆ ಫಾರ್ ಎಕ್ಸಾಂಪಲ್ ಇಲ್ಲ ಇದು ಈ ಥರ ಅಲ್ಲ ಹೀಗೆ ಅಂತ ಅಂದ್ಬಿಟ್ಟು ಒಂದು ಡಿಸ್ಕಷನ್, ಒಂದು ಮೀಟಿಂಗ್ ನಡೆಯುತ್ತೆ. ಸೊ ಆ ಮೀಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟಿರೋ ವ್ಯಕ್ತಿಯ ಪರವಾಗಿ ಇರೋರು ಯಾರೂ ಅಲ್ಲಿರಬಾರ್ದಾಗಿರುತ್ತೆ ಆ ಕಮಿಟಿಲಿ, Because biased ಆಗೋ ಚಾನ್ಸಸ್ ಇರುತ್ತೆ.
ಓಕೆ. ಕರೆಕ್ಟ್.
ಅಕಸ್ಮಾತ್ ಆ ಕಮಿಟಿಗೆ ಇರೋಂತಹ ಪರ್ಸನ್ ಇತ್ತು ಅಂದರೆ ಅವ್ರನ್ನ ತೆಗೆದ್ಬಿಟ್ಟು ಮಿಕ್ ಮಿಕ್ಕಿದವ್ರ ಡಿಸಿಷನ್ಸ್ನ ತೊಗೊತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ಇದು ಇಲ್ಲಿ ಸಾಲ್ವ್ ಆಗಲಿಲ್ಲ ಅಂದರೆ ಕಮಿಷನರ್ ಇರ್ಬೋದು ಅಥವಾ ಕೋರ್ಟಿಗೆ ಫರ್ದರ್ ಹೋಗುತ್ತೆ.
ಓಕೆ.
ಸೊ ಈ ರೀತಿಯಾಗಿ ನ ಇರುವಂತಹ ಆ್ಯಕ್ಟ್ ಇದು.
ಹ್ಮ್
ಸೊ ಸಾಮಾನ್ಯವಾಗಿ ಏನಾಗುತ್ತೆ, ಪಾಶ್ ಅಂದಾಗ ಬರೀ ಲೇಡೀಸ್ ಲೇಡೀಸ್ ಅಂತಾರೆ. ತುಂಬ ಜನ ಇದನ್ನು ಬೇಜಾರು ಮಾಡ್ಕೊತಾರೆ, ಅಯ್ಯೋ ಏನು ಬರೀ ಲೇಡೀಸಿಗೆ ಬಂದು, ಇಲ್ಲ, ಇದು ಟ್ರೈ ಜೆಂಡರ್ಗೆ, ಮೂರು ಜನ ಜೆಂಡರ್ಸಿಗೆ, ಜೆಂಡರ್ಗೆ ಸಂಬಂಧಪಟ್ಟಂತಹ ಯಾವುದೇ ಕಿರುಕುಳ ಇರ್ಬೋದು, ಯಾವುದೇ ಟೀಸಿಂಗ್ ಇರ್ಬೋದು, ಇವೆಲ್ಲವೂ ಅದಕ್ಕೆ ಕನ್ಸಿಡರ್ ಆಗುತ್ತೆ.
ಹ್ಮ್
ಒಂದು ಕಂಪನಿನಲ್ಲಿ ಆ್ಯಕ್ಚುಲಿ ನನಗೆ ಒಂದು ಬಂದಿದ್ದ ಕೇಸ್ ಬಂದ್ಬಿಟ್ಟು, ಒಬ್ಬ ಹುಡುಗ, ಆ ಹುಡುಗನ ಮೇಲೆ ವಿರುದ್ಧವಾಗಿ ಅವರ ಸೀನಿಯರು ಉಲ್ಟಾ ಕೇಸ್ ಹಾಕಿದ್ರು.
ಹ್ಮ್
ಏಕೆಂದರೆ ಯಾವಾಗ್ಲೂ ನಿಮಗೆ ಗೊತ್ತಿರೋ ಹಾಗೆ ಇಲ್ಲ, ಆ್ಯಕ್ಚುಲಿ ಹುಡುಗನ ಮೇಲೆ ಲೇಡಿ ಕೇಸ್ ಹಾಕಿದ್ರು, ಹೌದು.
ಅದು ಲೇಡಿ ಅದೇ.
ಸೊ ಯೂಶ್ವಲಿ ಏನಾಗುತ್ತೆ, ಇದು ಸೇಫ್ಟಿಗೆ ಅಂತ ಬಂದಾಗ ಬರೀ ಏನಂತಾರೆ, ಹರಾಸ್ಮೆಂಟಾಗೆ.
ಯಾವಾಗಲೂ ಹೆಣ್ಮಕ್ಳ ಪರವಾಗೇ ಇರತ್ತೆ ಅಂತ.
ಎಕ್ಸಾಕ್ಟ್ಲಿ, ಹೌದು. ನಾನು ಈ ವಿಚಿತ್ರವಾದ ಕೇಸ್ ಯಾಕೆ ಹೇಳ್ತಿದ್ದೀನಿ ಅಂದರೆ ಹಿಂಗೂ ಇರತ್ತೆ ಅನ್ನೋದು.
ಕರೆಕ್ಟ್.
ಸೊ ಆಕೆ ಲೇಡಿ ಬಾಸ್ ಆಗಿದ್ರು, ಇವನಿಗೇನೋ ಕೆಲಸ ಕೊಟ್ಟಿದ್ದಾರೆ ಈ ವ್ಯಕ್ತಿಗೆ. ಆ ಕೆಲಸದ ಪ್ರೆಷರ್ ಜಾಸ್ತಿ ಆಗಿ ಇಲ್ಲ ನಾನು ಮಾಡಲ್ಲ ಅಂದಿದ್ದಕ್ಕೆ ನಿನ್ನ ಮೇಲೆ ಪಾಶ್ ಕೇಸ್ ಹಾಕ್ತೀನಿ ಅಂತ ಹೆದರ್ಸಿದ್ದಾರೆ.
ಹ್ಮ್
ಆ ವ್ಯಕ್ತಿ ನನ್ನ ಹತ್ರ ಬಂದರು, ಮ್ಯಾಮ್ ಹಿಂಗಾಗಿದೆ ಅಂದಾಗ ಫಸ್ಟು ಪಾಪ ತುಂಬ ಹೆದರ್ಕೊಂಬಿಟ್ರು. ಇದೇನಾಗುತ್ತೆ ಅಂದರೆ ಅವ್ರ ಕೆಲಸ ಹೊಟ್ಟೋಗ್ಬಿಡತ್ತೆ, ದೊಡ್ಡ ಲೆವೆಲ್ಗೆ ಇದಾಗತ್ತೆ.
ಕರೆಕ್ಟ್.
ಸೊ ಹಾಗಾಗಿ ಏನಂದರೆ ಆ ವ್ಯಕ್ತಿ ಸಿಕ್ಕಾಪಟ್ಟೆ ಹೆದರ್ಕೊಂಬಿಟ್ಟು ನನ್ನ ಹತ್ರ ಬಂದಾಗ ನಾನು ಹೋಗಿ ಅಲ್ಲಿ ಮಾತಾಡಿ ಅದನ್ನು ಸಾಲ್ವ್ ಮಾಡಿದೆ.
ಹ್ಮ್
ನಂತರದಲ್ಲಿ ಆ ಯಾರು ಪಾಶ್ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರು, ಅವಾಗ ನಾನು I so I just went and I spoke to them regarding like ಅದು ಹೇಗೆ ಕೇಸ್ ಹಾಕ್ತೀರಾ, what is a evident, I am also a posh person ಅಂತ ಹೇಳಿದಾಗ then ಅವರು ಅಪಲಜೈಸ್ ಮಾಡಿ ಆ ವ್ಯಕ್ತಿಗೆ ಇನ್ಮೇಲಿಂದ ತೊಂದರೆ ಕೊಡಲ್ಲ ಅಂತ ಅಂದ್ಬಿಟ್ಟು ಆವಾಗ ನಾನೇ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟಾಗಿ ಪೋ ಯಾರು ಕಂಪ್ಲೇಂಟ್ ಮಾಡಿದ್ರು ಹೆಚ್ ಆರು ಅವ್ರಿಗೆ ನಾನು ಹೋಗಿ ಕೇಳಿದೆ, ಹೇಗೆ ಹಾಕ್ತೀರಾ, ಏನದು ಆ್ಯಕ್ಚುಲಿ ನೀವು ಕೇಸ್ ಕೊಡಬೇಕು, ನಾನು ಪಾಶ್ ಪರ್ಸನ್ ಅಂತ ಹೇಳಿದಾಗ ಅವ್ರಿಗೆ ಕರೆಕ್ಟ್ ಎವಿಡೆಂಟ್ ಇಲ್ಲ, ಯಾಕೆಂದರೆ ಅವ್ರು ರಿಯಲ್ ಆಗೋದು ಕೇಸ್ ನಡೆದೇ ಇಲ್ಲ, ಅವ್ರು ಮ್ಯಾನಿಪ್ಯುಲೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು. Then obviously ಅವರು ಅಪಾಲಜೈಸ್ ಕೇಳುವ ಪರಿಸ್ಥಿತಿ ಬಂತು. ಅವ್ರಿಗೊಂದು ವಾರ್ನ್ ಮಾಡಿಬಿಟ್ಟು ಬಂದೆ, ಇನ್ಮುಂದೆ ಈ ಥರದ್ದೆಲ್ಲ ನೀವು ನಡ್ಕೊಳೋ ಹಾಗಿಲ್ಲ, ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಹೇಗಂದ್ರೆ ಹಾಗೆ ಮಾಡೋ ಹಾಗಿಲ್ಲ ಅಂತ. So this is the very unique case which I have handled.
Okay.
It is not that employees ಬರೀ ಒಂದು ಬೇರೆ ಒಂದು ಕಂಪ್ಯೂಟ್ರಲ್ಲಿ ಕೂತಿರೋರು ಮಾತ್ರ ಮಾತ್ರ ಅಲ್ಲ, ಎ ಟು ಝೆಡ್ ಕೆಲಸದವರಿಗೂ, ಕೆಲಸ ಅಂದರೆ ಎಲ್ಲ ಗ್ರೂಪ್ಗೂ, ಆಲ್ ಗ್ರೂಪಿಗೆ ಇದು ಅಪ್ಲೈ ಆಗುತ್ತೆ.
ಅಧಿಕಾರಿ ವರ್ಗಕ್ಕೆ ಮಾತ್ರ ಅಲ್ಲ, ಎಲ್ಲ ಗ್ರೂಪ್. ಹ್ಮ್
ಪ್ರಾಬ್ಲಮ್ ಏನು ಅಂದರೆ ಪಾಪ ಇದು ಯಾರಿಗೂ ನಾಲೆಡ್ಜು ರೀಚ್ ಆಗ್ತಿಲ್ಲ.
ಕರೆಕ್ಟ್. ಹ್ಮ್
ಹಾಗಾಗಿ ಧೈರ್ಯವಾಗಿ ನಿಮ್ಗೆ ಏನೇ ಪ್ರಾಬ್ಲಮ್ ಆಗ್ತಿದ್ರು ನೀವು ದಯವಿಟ್ಟು ನಿಮ್ಮ ಆಫೀಸಲ್ಲಿ ಕಮಿಟಿ ಇದೆಯಾ ನೋಡ್ಕೊಳ್ಳಿ, ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಮಾಡಿ.
ಹಾ, ಈಗಿಲ್ಲೋ ಇನ್ನೊಂದು ಕ್ವೆಶ್ಚನ್ ರೈಸ್ ಆಗ್ತಿರೋದು ಅಂದ್ರೆ, ನೀವು ಹೇಳಿದ್ರಿ ಆಫೀಸಲ್ಲಿ ಕಮಿಟಿ ಇದೆಯಾ ನೋಡ್ಕೊಳ್ಳಿ ಅಂತ. ಅಕಸ್ಮಾತ್ ಅಲ್ಲಿ ಕಮಿಟಿ ಇಲ್ಲ ಅಂತ ಅಂದ್ರೆ ಅವರು ಒಬ್ಬ ಪರ್ಸನ್ ಆಗಿ ಬಂದು ನಿಮ್ಮಂಥವ್ರನ್ನ ಪಾಶ್ ಕಮಿಟಿಲಿ ಯಾರು ಇರ್ತೀರಾ ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಅವರ ಸಮಸ್ಯೆನ ಸಾಲ್ವ್ ಮಾಡ್ಕೊಳ್ಬಹುದಾ?
ಎಕ್ಸ್ ಖಂಡಿತ. ದೇ ತುಂಬ ಟ್ರಸ್ಟ್ಗಳಿದೆ, ಎನ್ ಎನ್ ಜಿ ಒಸ್ ಇದೆ, ಅವೆಲ್ಲ ಈ ಥರ ಕನೆಕ್ಟ್ ಆಗಿರುತ್ತೆ. ಇವ್ರು ಎಕ್ಸ್ಟರ್ನಲ್ ಕಮಿಟಿ ಅಂತ ಇರುತ್ತೆ. ಎಕ್ಸ್ಟರ್ನಲ್ ಅಂದರೆ ಹೊರಗಡೆ ಇರುವಂಥದ್ದು, ಅವ್ರು ಅಲ್ಗಾನ ಹೋಗಬಹುದು ಅಥವಾ ಅಲ್ಲಿ ಈ ಥರದ ಟ್ರಸ್ಟ್ಗಳಿಗೆ ಸಾಕಷ್ಟು ನೀವು ಬ್ರೌಸ್ ಮಾಡಿದ್ರೆ ಸಿಗುತ್ತೆ, ಅಲ್ಲಿಗೆ ಹೋಗಿನೂ ಸಹ ಅವರು ಕಂಪ್ಲೇಂಟ್ನ ಲಾಂಚ್ ಮಾಡ್ಬೋದು.
ಹ್ಮ್ ಹ್ಮ್ ಕರಿಯರ್ ಚೂಸ್ ಮಾಡ್ಕೊಳ್ಬೇಕಾದ್ರೆ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ನಾನು ಏನ್ ಮಾಡ್ಬೇಕು ಅಂತ. ಅಥವಾ ಯಾವುದೋ ಒಂದು ಆಪ್ಟ್ ಮಾಡ್ಕೊಂಡಾಗ ಅದು ಅವ್ರಿಗೆ ಸರಿ ಹೊಂದಿರಲ್ಲ, ಕೆಲವು ಸಲ ಸೋತೋಗ್ತಾರೆ. ಆ ಚಾಲೆಂಜಸ್ನ ಫೇಸ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು?
ತುಂಬ ಒಳ್ಳೆ ಪ್ರಶ್ನೆ ಮ್ಯಾಮ್. ಇವತ್ತಿನ ಎಷ್ಟೋ ಜನಕ್ಕೆ ತಾವು ಅನ್ಕೊಳೋದು ಒಂದು ಮಾಡೋದು ಒಂದಾಗಿರುತ್ತೆ. I Q, E Q ಮತ್ತು ಎ ಕ್ಯೂ ಅನ್ನೋದ್ರ ಬಗ್ಗೆ ಗೊತ್ತಿರುತ್ತೆ. ಅಂದರೆ intelligent quotient, emotional quotient, adversity quotient ಅಂತ.
ಇಂಟೆಲಿಜೆಂಟ್ ಕೋಶಂಟ್ ಅಂದರೆ ನಮ್ಮಲ್ಲಿರುವಂಥ ಇಂಟೆಲಿಜೆಂಟು ಲಾಜಿಕಲ್ ಸ್ಕಿಲ್ಸ್ ಎಲ್ಲ ಏನಿರುತ್ತೆ ಇದು. ಎಮೋಷ್ನಲ್ ಕೋಶಂಟ್ ಅಂದರೆ ನಾವು ಜನದ ಜೊತೆ ಹೇಗೆ ಬೆರಿತೀವಿ, ಇನ್ನೊಬ್ಬರು ಜಾಗದಲ್ಲಿ ನಾವು ನಿಂತ್ಕೊಂಡು ಹೇಗೆ ಯೋಚನೆ ಮಾಡ್ತೀವಿ, ಮತ್ತು ಹೇಗೆ ನಮ್ಮನ್ನು ನಾವು ಪ್ರೆಸೆಂಟ್ ಮಾಡ್ತೀವಿ ಅನ್ನೋದೆಲ್ಲ ಕರಿಯರಲ್ಲಿ ಬರುತ್ತೆ. ಮೂರನೇದು ಬಂದು ಅಡ್ವರ್ಸಿಟಿ ಕೋಶಂಟ್ ಅಂದರೆ ಎಷ್ಟೇ ಸತಿ ಬಿದ್ದರೂ ಎದ್ದು ನಿಂತ್ಕೊಂಡು ಚಾಲೆಂಜ್ ಆಗಿ ಮಾಡುವಂತಹ ಕೆಲಸಗಳು, ಏನೇ ಫೇಸ್ ಮಾಡಿದ್ರೂ ನಮಗೆ ಫೋರ್ಸ್ ಯಾವ ರೀತಿಯಾಗಿ ನಾವು ಎದ್ದೇಳ್ತೀವಿ ಅನ್ನೋದು. ಈ ಮೂರಕ್ಕೂ ಒಂದು ರೇಷಿಯೋ ಕೊಟ್ಟಿದ್ದಾರೆ. Twenty percent of intelligent quotient, forty percent of emotional quotient ಮತ್ತು forty percent of adversity quotient ಇರೋ ವ್ಯಕ್ತಿ ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತಾರೆ ಅಂತ.
Okay
This is a combination. ಹಾಗಾದ್ರೆ ಬೇರೆಯವ್ರಾಗಲ್ವಾ? ಖಂಡಿತ ಆಗ್ತಾರೆ. ಅವ್ರವ್ರಿಗೆ ಬೇಕಾದಂಥ ಕರಿಯರ್ಸ್ನ ಅವ್ರು ಚಾಯ್ಸ್ ಮಾಡಿದಾಗ, ನಾನೀಗ ಆಲ್ರೆಡಿ ಹೇಳ್ದಾಗೆ ಲಾಜಿಕಲ್ ಮೈಂಡು ಈ ಥರ ಎಲ್ಲ ಇರೋರು, ಇವ್ರನ್ನ ಸೆಲ್ಫ್ ನಾವು ಅರ್ಥ ಅಂದರೆ ನಮ್ಮನ್ನು ನಾವು ಸ್ವಲ್ಪ ಸೆಲ್ಫ್ ನೋಡ್ಕೋಬೇಕಾಗತ್ತೆ. ಯಾವಾಗಲೂ ನಾವೇನು ಮಾಡ್ತೀವಿ, ನಾವು ಫಸ್ಟು ಓದ್ಬಿಡ್ತೀವಿ, ನಾವು ಓದಿರೋ ತಕ್ಕನಂಗೆ ಕೆಲಸ ಬೇಕು ಅಂತ ಅನ್ಕೊತೀವಿ. ನೀವು ಫಸ್ಟು ಏನು ಓದಕ್ತೀರಾ, ಇದು ರಿವರ್ಸ್ ಇಂಜಿನಿಯರಿಂಗಲ್ಲಿ ಬನ್ನಿ. ಅಂದರೆ ನಾನು ಪೊಲೀಸ್ ಆಗಬೇಕು ಅಂತ ಇದ್ದೀನಿ, ನಾನು ಈ ಥರನ ಫೇಸ್ ಮಾಡೋಕ್ಕೆ ಸಾಧ್ಯನಾ? ಉಲ್ಟಾ ಬನ್ನಿ. ಫಸ್ಟು ಫಸ್ಟು ನಿಮ್ಮನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಾಂ, ಈ ಥರ ನೀವು ಇವಾಗ ಮುಂಚೆನಾದರೆ ಎಲ್ಲದ್ರ ಬಗ್ಗೆ ವಿಷಯ ತಿಳ್ಕೊಳೋದು ಕಷ್ಟ ಆಗ್ತಿತ್ತು, ಇವಾಗ ಕೂತಲ್ಲಿ ವಿಷಯ ಸಿಗುತ್ತೆ. You will have all the informations. ಮೊದಲು ನಾನೊಬ್ಬ ಇಂಜಿನಿಯರಿಂಗ್ ಆದರೆ ಅಲ್ಲಿ ಕರಿಯರ್ ಏನು ಅಂತ ಒಂಚೂರು ಸ್ಟಡಿ ಮಾಡಿ, can I do that, ಅದಕ್ಕೆ ತಕ್ಕನಂಗೆ ಏನಿದೆ ಅದ್ರ ತಕ್ಕನಂಗಿರೋದು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಈಗ ಲಾಯರ್ ಆಗಬೇಕು ಅಂದರೆ ಲಾ ಲಾಗೆ ತಕ್ಕನಂಗಿರೋದನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಪ್ರತಿಯೊಂದನ್ನು ಉಲ್ಟಾ ಮಾಡ್ಕೊಂಡು ಬಂದರೆ ಮಾತ್ರ ಕರಿಯರಲ್ಲಿ ನಾವು ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನನ್ನನ್ನು ನಾನು ಅಲ್ಲಿ ಕಂಡುಕೋಬೇಕು. ಕೆಲವು ಸತಿ ಇಂಟೆಲಿಜೆನ್ಸ್ ಇರುತ್ತೆ, ಕೆಲವು ಸತಿ ಸಪೋರ್ಟಿವ್ ಇಂಟೆಲಿಜೆನ್ಸ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ನನ್ನ ಕೇಳಿದ್ರಿ, ನಾನು ಹಾಬಿ ರೈಟರು, ನಂದು ಈಗ ಸರಿ ವೆರಿ ಶಾರ್ಟ್ಲಿ ಒಂದು ಪುಸ್ತಕನೂ ನಾನು ಬರೀತಿದ್ದೀನಿ kannada ಮತ್ತು ಇಂಗ್ಲೀಷಲ್ಲಿ, ಅದು ಮೈಂಡ್ ಬಗ್ಗೆನೇ.
ಹ್ಞೂ
ಸೊ ಇವಾಗ ನನ್ನ ರೈಟಿಂಗ್ ಇರ್ಬೋದು, ನನ್ನ ಸಾಂಗ್ ಇರ್ಬೋದು, ಅಥವಾ ಸ್ಟೇಜು, ನಾನು ಥಿಯೇಟರ್ಸು ಏನು ಮಾಡಿದ್ದೀನಿ, ಇವೆಲ್ಲವೂ ನನ್ನ ಸಪೋರ್ಟಿವ್ ಇಂಟೆಲಿಜೆನ್ಸು. ಇದು ನನ್ನ ಆ್ಯಕ್ಚುಯಲ್ ಇಂಟೆಲಿಜೆನ್ಸ್ ಅಲ್ಲ. ಇದರಲ್ಲಿ ನಾನು ಕರಿಯರ್ ತೊಗೊಂಡ್ರೆ ನನಗೆ ಇವತ್ತು ಸಿಕ್ಕಿರೋ ಸಕ್ಸಸ್ಸು ಅದರಲ್ಲಿ ಅರ್ಧ ಭಾಗನೂ ಸಿಗಲ್ಲ.
ಓಕೆ ಓಕೆ
ಸೊ ಯಾಕೆ ಅಂದರೆ ಇದು ನನಗೆ, ನಾನು ಒಬ್ಬ ಟ್ರೈನರ್ ಆಗೋಕ್ಕೆ ಅಥವಾ ನಾನು ಒಬ್ಬಳು ಏನು ಇವತ್ತು ಅಚೀವ್ ಮಾಡಿದ್ದೀನಿ ಅದಾಗಕ್ಕೆ ಇದು ನನಗೆ ಸಪೋರ್ಟ್ ಮಾಡಿರುವಂಥದ್ದು.
ಓಕೆ
ಸೊ ಇದನ್ನು ನಮ್ಮನ್ನು ನಾವು ಕಂಡುಕೋಬಹುದು.
ಸೊ ಇದನ್ನ ಹೆಂಗೆ ನಮ್ಗೆ ಹೆಂಗೆ ಗೊತ್ತಾಗತ್ತೆ ಇದು?
ಎಸ್, ಇದರಲ್ಲಿ ನಾವು ಚಿಕ್ಕ ಚಿಕ್ಕ ಎಕ್ಸ್ಪೆರಿಮೆಂಟ್ ಮಾಡಬೇಕಾಗತ್ತೆ. ಮೊದಲನೇದು, ನಾವು ಮಿರರ್ ಮುಂದೆ ನಿಂತ್ಕೊಂಡು ನಾನು ಏನು ಆಗಬೇಕು ಅಂತ ಇದ್ದೀನಿ, ಅದು ಆಗಕ್ಕೆ ಸಾಧ್ಯನಾ? ಉದಾಹರಣೆಗೆ ನಾನೊಬ್ಳು ಆ್ಯಕ್ಟರ್ ಅಂದರೆ ನೂರು ಜನದ ಮುಂದೆ ನನ್ನ ಕೈಲಿ ಆ್ಯಕ್ಟಿಂಗ್ ಮಾಡೋಕ್ಕೆ ಸಾಧ್ಯನಾ? ಮೊದಲನೇದು ನಾವು ಇಮ್ಯಾಜಿನ್ ಮಾಡಿಕೊಂಡು ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕೆ ಅದು ಮೊದಲಿಂದನೂ ಹೇಳೋರು. ತುಂಬ ಜನ ಅದ್ರ ಬಗ್ಗೆ ಎಲ್ಲ ತಿಳ್ಕೊತಾರೆ, ಸ್ಟೇಜ್ ಮೇಲೆ ಬಂದ ತಕ್ಷಣ ಅವ್ರಿಗೆ ಅದನ್ನು ನರ್ವಸ್ ಆಗ್ತಾರೆ.
ನರ್ವಸ್ ಆಗ್ಬಿಡ್ತಾರೆ.
ಇನ್ನೊಂದು ಅಷ್ಟು ಪರ್ಫಾರ್ಮೆನ್ಸ್ ಕೊಡೋಕೆ ಆಗ್ತಾ ಇರಲ್ಲ, ಆ ಎಮೋಷನ್ಸ್ನ ತೊಗೊಳಕ್ಕಾಗ್ತಿರಲ್ಲ. ಅಂಥವ್ರಿಗೆ ಲಾಜಿಕಲ್ ಇಂಟೆಲಿಜೆನ್ಸ್ ಜಾಸ್ತಿ ಇರುತ್ತೆ, ಅವ್ರು ಅಂಥ ಕರಿಯರ್ಗೆ ಹೋಗಬೇಕಾಗತ್ತೆ. ಇವಾಗ ಎಮೋಷ್ನಲ್ ಇಂಟೆಲಿಜೆನ್ಸ್ ಅಂತ ಹೇಳಿದೆ, ಎಮೋಷ್ನಲ್ ಕೋಶಂಟು, ಅಂಥವ್ರು ಸಕ್ಸಸ್ಫುಲ್ ಆ್ಯಕ್ಟರ್ ಆಗ್ತಾರೆ, ಸಕ್ಸಸ್ಫುಲ್ ಟೀಚರ್ ಆಗ್ತಾರೆ.
ಓಕೆ
ನನ್ನ ಕಮ್ಯುನಿಕೇಷನ್ ಸರಿಯಾಗಿದೆಯಾ, ನಾನು ಮಾತಾಡ್ತಿರೋದು ಆಪೋಸಿಟ್ ಪರ್ಸನ್ಗೆ ಕರೆಕ್ಟಾಗಿ ಅರ್ಥ ಆಗ್ತಿದೆಯಾ, you are a trainer, you are a teacher, you are a good communicator, you are a leader, you are a politician.
ಹ್ಞೂ ಹ್ಞೂ
Yes.
ಅಕಸ್ಮಾತ್ ನನ್ನ ಕೈಲಿ ಅದಾಗ್ತಿಲ್ವಾ, you are a scientist, go for research. ನಾನು ಟೆಕ್ನಿಕಲ್ ಲಾಜಿಕಲ್ಲ ಅಕೌಂಟೆಂಟ್ ಆಗಿ ಈ ಥರ ಫಸ್ಟು ನನ್ನನ್ನು ನಾನು ತಿಳ್ಕೊಬೇಕು.
ಹ್ಮ್.
ನನ್ನನ್ನು ನಾನು ತಿಳ್ಕೊಳಕ್ಕೆ ಸಿಂಪ್ಲೆಸ್ಟ್ ವೇ ಬಂದು imagine yourself and do little practice. Mirror ಮುಂದೆ ನಿಂತ್ಕೊಂಡು ಆ ಒಂದು ಇದನ್ನು ಪ್ರಾಕ್ಟೀಸ್ ಮಾಡಿ. ಅದರಲ್ಲಿ ನಿಮಗೆ ಯಾವುದೇ ಸಂಕೋಚ ಆಗ್ತಿಲ್ಲ, ಫ ಅದು ಒಂದು ದಿವ್ಸಕ್ಕೆ ಬರೋವಂಥದ್ದಲ್ಲ, ಒಂದು ಐದಾರು ಸತಿ ವೆರೈಟೀಸ್ ಆಫ್ ಥಿಂಗ್ಸ್ನ ಪ್ರಾಕ್ಟೀಸ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಒಂದು ಹಂತದಲ್ಲಿ ನಮಗೆ ಅರ್ಥ ಆಗುತ್ತೆ ನಾನು ಇದಕ್ಕೆ ಸೂಟಬಲ್ಲ ಅಲ್ವಾ ಅಂತ.
ಓಕೆ, ಸಾಕಷ್ಟು ವಿಷಯಗಳು ನೀವು ಹೇಳ್ತಾ ಇದ್ದೀರಾ, ಆದರೆ ನಮ್ಮ ಸಮಯ ಮೀರ್ತಾ ಇದೆ. Amrita Harish ಅವರು ಇವತ್ತು ನಮ್ಮ ಜೊತೆಯಾಗಿದ್ರು, ಸಾಕಷ್ಟು ವಿಷಯಗಳನ್ನ, ಮಾಹಿತಿಗಳನ್ನ ನಮ್ಮ ಜೊತೆಲಿ ಹಂಚ್ಕೊಂಡಿದ್ದೀರಾ. ಧನ್ಯವಾದಗಳು Amrita Harish ಅವರೇ.
ತುಂಬ thanks ma'am, ನನ್ನ ಇಲ್ಲಿ ಕರೆದು ಗುರುತಿಸಿ ಇಂಥ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದೀರಾ. ಅದಕ್ಕೆ ಕೇಳುಗರಿಗೂ ನಿಮಗೂ ಮತ್ತು ಇಲ್ಲಿಗೆ ನನ್ನ ಕರ್ಕೊಂಡು ಬಂದವರಿಗೂ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಕೇಳ್ತಾ ಇದ್ದೀನಿ.
ಧನ್ಯವಾದಗಳು.